ಎಎನ್ಎಂ ನ್ಯೂಸ್ಗೆ ಸ್ವಾಗತ ಚೌಡೇಶ್ವರಿ ರೂಪಿಂಗ್ ಸೊಲ್ಯೂಷನ್ ಶ್ರೀನಿವಾಸ್ಪುರ ರಸ್ತೆ ಗೋಪ್ಸಂದ್ರ ಬಳಿ ಚಿಂತಾಮಣಿ ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಅಪರ್ ಪ್ರಾರಂಭವಾಗಿದೆ ಶಾಮ್ ಸ್ಟೀಲ್ ಟಿಎಂಟಿ ಬಾರ್ ಪ್ರೈಮರಿ ಗುಡ್ ಮತ್ತು ಅಪೋಲೋ ರೂಪಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಮ್ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು ನಮ್ಮಲ್ಲಿ ಅಪೋಲೋ ಟಾಟಾ ಜೆಎಸ್ಡಬ್ಲ್ಯೂಒ ಜಿಂದಾಲ್ ಪ್ರೀಮಿಯಂ ಬ್ರಾಂಡೆಡ್ ಕಂಪನಿಯ ರೂಪಿಂಗ್ ಶೀಟ್ಗಳು ಯು ಪಿ ವಿ ಸಿ ವಾಟರ್ ಕಟರ್ ಮತ್ತು ರೂಫಿಂಗ್ ಶೀಟ್ಸ್ ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ಡಬ್ಲ್ಯೂ ಶುದ್ಧ ಕಂಪನಿ ಅದರಿಂದ ತಯಾರಾಗುವ ಶಾಮ್ ಸ್ಟೀಲ್ ಪ್ರೈಮರಿ ಟಿ ಎಂ ಟಿ ಡ್ಯೂರೋಸ್ಟಾಂಗ್ ಟಿ ಟಿ ಕಂಬಿಗಳು ಶಾಮ್ ಸ್ಟೀಲ್ ಟಿ ಎಂ ಟಿ ಬಾರ್ ಮತ್ತು ಪ್ರೈಮರಿ ಗ್ರೇಡ್ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು ವೆಲ್ಡ್ ವೆಲ್ಡಮೇಶ್ ಎಲ್ ಆಂಗಲ್ ಚಾನಲ್ ಸ್ಕ್ವೈರ್ ರಾಡ್ ಬೈಟ್ ರಾಡ್ ಕಿಟಕಿ ಕಂಬಿ ಎಂ ಎಸ್ ಫ್ಲಾಟ್ ಜಿ ಸಿ ಶೀಟ್ಸ್ ಎಂ ಎಸ್ ಶೀಟ್ಸ್ ಸಿ ಎನ್ ಸಿ ಲೇಸರ್ ಕಟಿಂಗ್ ಡಿಸೈನ್ ಶೀಟ್ಸ್ ಪಾಲಿಕಾರ್ಬೋನೇಟರ್ ಟ್ರಾನ್ಸ್ಪರೆಂಟ್ ಶೀಟುಗಳು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋ ಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಲಿಂಕ್ ಮೆಶ್ ಮತ್ತು ಟಾಟೋ ನಾಟೆಡ್ ಮೆಶ್ ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೈಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಪಿಂಗ್ ಸೆಜೆಷನ್ಸ್ ಶ್ರೀನಿವಾಸಪುರ ರಸ್ತೆ ಗೋಪಸುಂದ್ರ ಬಳಿ ಚಿಂತಾಮಣಿ ಎರಡು ಸಾವಿರದ ಎಂಟುನೂರು ಎಕರೆ ಗುಡಿಸಿರೋದ್ರ ಜೊತೆಗೆ ಹನ್ನೆರಡು ಸಾವಿರ ಎಕರೆದು ಮ್ಯಾಪ್ ಎಲ್ಲಿ ತಯಾರು ಮಾಡಿ ನೀವು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಿಗೆ ಬಂದ್ರಿ ಯಾರು ನಿಮ್ಮ ಕೈ ಕೊಟ್ಟವ್ರು ಅದಕ್ಕೆ ಸ್ಪಷ್ಟತೆ ಹೇಳಿ ಸ್ಪಷ್ಟ ಮಾಡಲಿ ಅವರು ಇದರಿಂದ ಯಾರಿದ್ದಾರೆ ಏನು ಅದ್ರ ಉದ್ದೇಶ ಅವ್ರು ಹೇಳೋವಂಥದ್ದು ಈ ಕಡೆ ಮಾಡಬೇಡಿ ಆ ಕಡೆ ಪ್ರದೇಶದಲ್ಲಿ ಮಾಡಿ ಹಂಗಾರೆ ಅಲ್ಲಿ ರೈತರು ಇಲ್ವಾ ಆ ಭಾಗದಲ್ಲಿ ಯಾವಾಗ ಈ ಕಡೆ ಈ ಕಡೆ ದುಬ್ಬರಹಳ್ಳಿ ಕಡೆ ಈ ಕಡೆ ಎಲ್ಲೋ ಭಾಗದಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಹಂಗಾರೆ ಅಲ್ಲಿ ರೈತರು ಅನುಮತಿ ಕೊಟ್ಟಿದ್ದಾರೆ ನಿಮಗೆ ಏನಿದ್ರೆ ಉದ್ದೇಶ ಹಂಗಾರೆ ಶಿಡ್ಲಘಟ್ಟದಲ್ಲಿ ನೀವು ಆ ಭಾಗದಲ್ಲಿ ಬೇಡ ಇನ್ನೊಂದು ಭಾಗದಲ್ಲಿ ಮಾಡೋದಕ್ಕೆ ಯಾರು ನಿಮಗೆ ಹಕ್ಕನ್ನು ಕೊಟ್ಟಂಥವ್ರು ಅಲ್ಲಿರ್ತಕ್ಕಂಥ ರೈತರು ನಿಮ್ಗೇನಾದರೂ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ಇಲ್ಲಿ ಬಂದು ಮಾಡಿಸಿ ನಾವೆಲ್ಲ ಒಪ್ಪಿಗೆ ಕೊಡ್ತೀವಿ ಅಂತ ರೈತರು ಎಲ್ಲ ಕಡೆ ಇರ್ತಕ್ಕಂಥ ರೈತರು ಎಲ್ಲರಿಗೂ ಅವ್ರದ್ದೇ ಆದಂಥ ಹಕ್ಕಿರ್ತದೆ ಕೈಗಾರಿಕಾ ಪ್ರದೇಶ ಮಾಡೋಂಥದ್ದು ಬಿಡೋದು ಬೇರೆ ವಿಚಾರ ಅವರ ಜಮೀನನ್ನು ಬಿಟ್ಕೊಡ್ತಕ್ಕಂಥದ್ದಕ್ಕೆ ಅವರ ಸ್ವಇಚ್ಛೆ ಅವರಿಗೆ ಅದಕ್ಕೆ ಹಕ್ಕಿರ್ತದೆ ನೀವು ಅವ್ರ ಪರವಾಗಿ ಹೆಂಗ್ ತೀರ್ಮಾನ ಮಾಡೋಕ್ಕೆ ನೀವು ಯಾರು ನೀವು ಯಾರು ಅಲ್ಲ ನಾನು ಯಾರು ಅದರಿಂದ ಇವತ್ತು ಆಗುತ್ತೆ ತಾಲೂಕಿನಲ್ಲಿ ತಾಲೂಕಿನ ಎಮ್ ಎಲ್ ಏನಕ್ಕೆ ಇವತ್ತು ಆಗಿರ್ಬೇಕು ಎಂ ಅವರು ಇವೆಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ಸ್ವಲ್ಪ ನಡ್ಕೊಂಡ್ರೆ ಭವಿಷ್ಯ ಎಲ್ರಿಗೂ ಒಳ್ಳೇದ ಡಿಪಾರ್ಟ್ಮೆಂಟ್ ಕಟ್ಟಡ ಇವೆಲ್ಲ ಉದ್ಘಾಟನೆ ಆಗ್ಬೇಕು ಅಂತ ಹಲವಾರು ಕೆಲಸಗಳ ಒತ್ತಡದಲ್ಲಿ ನಾವು ಮೊನ್ನೆ ಇಲ್ಲ ಬೇಗ ಆಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಮತ್ತು ನಮ್ಮ ಪ್ರಥಮ ದರ್ಜೆ ಕಾಲೇಜಿನ ಮೂರು ಕೋಟಿ ರೂಪಾಯಿ ಕಾಮಗಾರಿ ಒಂದು ಸತಿ ಬಂದು ವೀಕ್ಷಣೆ ಮಾಡಿ ಕೆಲವು ನಾವು ಅವರು ಒಟ್ಟಿಗೆ ವೀಕ್ಷಣೆ ಮಾಡಿ ಬದಲಾವಣೆಯನ್ನು ಹೇಳಿದ್ದೀವಿ ಮತ್ತಷ್ಟು ಅನುದಾನ ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ ಅದು ಕೂಡ ನಾನು ಅವತ್ತೇ ಮಾತು ಕೊಟ್ಟಿದ್ದೀನಿ ನಾನು ಅಂತ ಹೇಳಿ ಮತ್ತು ಕೆಲವು ಕ ಹಳೆ ಕ ಏನು ಬಿಲ್ಡಿಂಗ್ ಇದೆ ಅದರ ಕೆಲವು ದುರಸ್ತಿ ಕಾಮಗಾರಿಗಳು ಕೂಡ ಆಗಬೇಕು ಅಂತ ಒಟ್ಟಾರಾಗಿ ಬೆಳಗ್ಗೆ ಹತ್ತುವರೆ ಹತ್ತು ಗಂಟೆಗೆ ಸರಿಯಾಗಿ ಹತ್ತು ಗಂಟೆಗೆ ಸರಿಯಾಗಿ ಒಟ್ಟಿಗೆ ಅಲ್ಲಿ ಪ್ರಾರಂಭ ಮಾಡಿದ್ದು ಜಂಗಮಕೋಟೆಯಿಂದ ಈಗ ಸುಮಾರು ಜಂಗಮಕೋಟೆ ಬೆಳ್ಳೂಟಿ ಮಳೆ ಹಣೆಯಾಗಿದೆ ಮತ್ತು ಈಗ ಇಲ್ಲಿ ನಗರದಲ್ಲಿ ಕಾಲೇಜು ಮತ್ತು ಈಗ ಅಂಡಿಗಿನಾಟನಾಗಿದೆ ಇದಾದ ಮೇಲೆ ನಾನೀಗ ಊಟ ಮುಗಿಸಿ ಗೌರಿಬಿದ್ದೂರಲ್ಲಿ ಅಲ್ಲಿ ಪಾಲಿಟೆಕ್ನಿಕ್ ಮತ್ತು ಕಾಲೇಜಿನ ಕಟ್ಟಡಗಳ ಕಾಮಗಾರಿಗೆ ಚಾಲನೆ ಕೊಡ್ತಾ ಇದ್ದೀನಿ ಕೊಠಾರಿಗೆ ಬೆಳಗಿಂದ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇರುವ ತಾಲೂಕಿನಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ ಸರ್ ಈಗ ಇದು ರೈತ ಇವತ್ತು ನಾನು ಹೇಳ್ತೀನಿ ಕೇಳಿ ಕಳೆದ ಬಾರಿ ನಾನು ಶಿಡ್ಲಗೆಟ್ಟಿರ್ಬೋದು ಯಾವ ಕಾರ್ಯಕ್ರಮಕ್ಕೆ ಬಂದಿದ್ದು ನಾವು ಆಸ್ಪತ್ರೆಯದು ಒಂದು ಕಾರ್ಯಕ್ರಮಕ್ಕೆ ಬರ್ತೀವಿ ನಾವು ದಿನಷ್ಟು ಗೊಂದಲ ಆಯಿತು ನನಗೆ ಭಾಳ ಬೇಸರ ಆಯಿತು ಆವತ್ತು ನಾನು ಹೇಳಿದೆ ಒಂದು ಸರ್ಕಾರಿ ಕಾರ್ಯಕ್ರಮ ಸರ್ಕಾರದ ಏನು ನೀತಿ ನಿಯಮಗಳಿರ್ತವೆ ಶಿಷ್ಟಾಚಾರ ಇದೆ ಶಿಷ್ಟಾಚಾರದಂತೆ ಹುಡುಕೋದ್ ರಾಜಕಾರಣದಲ್ಲಿ ಸೋಲು ಗೆಲುವಿದೆ ನಾನು ಚುನಾವಣೆಯಲ್ಲಿ ಸೋತಿದ್ದೆ ನಾವೆಲ್ಲೂ ಆ ರೀತಿ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಬೇರೆ ಕಡೆ ಹೋಗಿ ಅಲ್ಲಿ ಶಕ್ತಿ ಪ್ರದರ್ಶನ ಮಾಡುವಂಥ ಕೆಲಸ ಮಾಡಿದೆ ಇಲ್ಲಿ ಆ ರೀತಿ ಆಯ್ತು ಅವತ್ತು ಸಂದರ್ಭದಲ್ಲಿ ನಾನೇ ಭಾಳ ಬೇಸರ ವ್ಯಕ್ತಪಡಿಸಿ ನಾನು ಎಲ್ಲರಿಗೂ ಬುದ್ಧಿ ಹೇಳಿದಿಲ್ಲ ಇದು ಸರಿ ಇಲ್ಲ ಇದೀಥರ ಮಾಡೋವಂಥದ್ದು ಸರಿ ಇಲ್ಲ ಅಂತೇಳಿ ಅದಕ್ಕೆ ನೋಡಿ ಇವತ್ತು ನಾನು ಯಾರಿಗೂ ಮತ್ತೊಬ್ಬರು ಯಾರಿಗೂ ಇಲ್ಲಿ ಮಾಡೋದು ಬಿಡಲಿಲ್ಲ ಅದೇ ರೀತಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇವತ್ತು ಅವರು ಪ್ರತಿಭಟನೆ ಮಾಡ್ತಾರಲ್ಲ ಅಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಕಳಿಸಿ ಗಲಾಟೆ ಮಾಡಿಸ್ಬೋದಲ್ಲ ಅವ್ರು ಯಾಕೆ ಈ ಮುಖ್ಯಮಂತ್ರಿಗಳು ಒಂದು ಬ ಕೇಂದ್ರ ಸರ್ಕಾರದ ಹಣದುಬ್ಬರದ ಜನವಿರೋಧಿ ಕೆಲವು ಕಾರ್ಯಕ್ರಮಗಳ ವಿರುದ್ಧವಾಗಿ ಪ್ರತಿಭಟನೆ ಅಥವಾ ಒಂದು ಸ ಕಾರ್ಯಕ್ರಮ ಇಟ್ಟಾಗ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಕಪ್ಪಿನ ಬಾ ಬಾ ಮತ್ತೊಂದು ಯಾರಿಗೇ ಆಗಲಿ ಸಿಟ್ಟು ಬರಲ್ವಾ ಅದು ಸಭ್ಯತೆನಾ ಅದು ನೀವೇ ಹೇಳಿ ಸಭ್ಯತೆನಾ ಹಂಗಾರೆ ಇವತ್ತು ಪೆಹಲ್ಗಾಮಲ್ಲಿ ಇದು ಇದು ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿಲ್ವಾ ಯಾಕೆ ನೀವು ಒಪ್ಕೊಳ್ತಾ ಇಲ್ಲ ಇವತ್ತು ಮುಗ್ಧ ಜನರು ಪ್ರಾಣ ಹೋಯ್ತಲ್ಲ ಈಗ ಒಪ್ಕೋಬೇಕಲ್ಲ ಈಗ ಅದನ್ನು ಯಾರು ಕೇಳಲೇಬಾರ್ದಾ ಕೇಂದ್ರ ಸರ್ಕಾರ ಏನು ಕಠಿಣವಾದಂಥ ತೀರ್ಮಾನ ತಗೊಳ್ಳುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಅದಕ್ಕೆ ಇವತ್ತು ನಾವು ಬದ್ಧವಾಗಿದ್ದೀವಿ ಆದರೆ ವೈಫಲ್ಯಗಳ ಬಗ್ಗೆ ಹಂಗಾರೆ ಇಲ್ಲಿ ನೀವು ರಾಜ್ಯ ಸರ್ಕಾರದ ಬಗ್ಗೆ ಜನಿವಾರದ ವಿಚಾರದಲ್ಲಿ ನೀವು ಹೇಳ್ತೀರಲ್ಲ ರೈಲ್ವೆ ನೇಮಕಾತಿಯಲ್ಲಿ ಏನಿತ್ತು ಅದು ಹಿಂಪಡೆದ್ರು ಅಂತ ಅಶೋಕ್ ಅವರು ಹೇಳ್ತಾರೆ ಅಂದರೆ ಯಾಕೆ ಬಂತು ಅದರ ನಮ್ಮ ಕೆಇಯಲ್ಲಿ ಜನಿವಾರ ತೆಗಿಬೇಕು ಅಂತ ಏನಾದರೂ ನಾವು ಸೂಚನೆ ಕೊಟ್ಟಿದ್ವಾ ಯಾರೋ ಒಬ್ಬ ಒಂದು ಒಂದು ಕೇಂದ್ರದಲ್ಲಿ ಒಬ್ಬ ಅವಿವೇಕಿ ಮಾಡಿರ್ತಕ್ಕಂಥ ತಪ್ಪಿಗೆ ಸಿದ್ದರಾಮಯ್ಯನವರು ಅದಕ್ಕೆ ಒಳಗಾರರ ಏನು ಮಾತಾಡಿದ್ದ ನೀವು ಏನಾದರೂ ನೀವು ಬರೀ ಧರ್ಮ ಧರ್ಮದ ಹೆಸರಲ್ಲಿ ಜಾತಿಗಳ ಹೆಸರಲ್ಲೇ ರಾಜಕಾರಣ ಮಾಡಿಕೊಟ್ಟಿದ್ದೀರಾ ಯಾವ ರೀತಿ ಸಿದ್ದರಾಮಯ್ಯವ್ರಿಗಾಗ್ಬೋದು ಡಿ ಕೆ ಶಿವಕುಮಾರ್ ಅವ್ರಿಗೆ ಸಂಬಂಧ ಅಶೋಕ್ ಅವರು ಹಿಂದೆ ಗೃಹ ಮಂತ್ರಿಗಳಾಗಿದ್ದರು ಎಲ್ಲೋ ಒಂದು ಮೂಲೆಯಲ್ಲಿ ಒಬ್ಬ ಪೇದೆ ತಪ್ಪು ಮಾಡ್ತಾನೆ ಏನೊಂದು ಮಾಡ್ತಾರೆ ಅಂದರೆ ಅದು ನೇರವಾಗಿ ಗೃಹ ಮಂತ್ರಿಗಳು ತಪ್ಪು ಮಾಡಿದಾಗ ಹೇಳಿ ನೀವು ಹೇಳಿ ಈ ರೀತಿ ಅವ್ರಿಗೆ ಉದ್ದೇಶ ಇಷ್ಟೇ ಒಂದು ರೀತಿ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ಬೇಕು ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು ಜಾತಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಅವ್ರದ್ದು ಆ ಕಾರಣದಿಂದ ನನ್ನ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಅವರು ಆ ರೀತಿ ಗೊಂದಲ ಸೃಷ್ಟಿ ಮಾಡಿದ್ರು ಬಹುಶಃ ಅವರ ಮುಖ್ಯಮಂತ್ರಿಗಳ ಜಾಗದಲ್ಲಿ ನಾನಿದ್ರು ಕೂಡ ಸಿತ್ತಾಗ್ತಿದ್ದೆ ಯಾಕಂದರೆ ನಾವು ಅವರ ಸಭೆಗಳಲ್ಲಿ ಸಮಾರಂಭಗಳಲ್ಲಿ ನಾವು ಹೋಗಿ ಏನು ಆ ಸಮಾರ ಸಭೆಗಳನ್ನು ಕೆಡಿಸ್ತಕ್ಕಂಥ ಕೆಲಸಗಳು ನಾವು ಮಾಡಿಲ್ಲ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಮಾಡಿಲ್ಲ ಅದರಿಂದ ಇವತ್ತು ಇವತ್ತು ಇಲ್ಲಿ ಬಂದು ಹತ್ತು ಜನ ಬಂದು ಇಲ್ಲಿ ಬ್ಲ್ಯಾಕ್ ಫ್ಲ್ಯಾಗ್ ತೋರಿಸ್ಬೋದು ಯಾರೇನು ನಮ್ಮ ಸಮ ನಮ್ಮ ಕಾರ್ಯಕ್ರಮವನ್ನು ಕೆಡಿಸುವಂಥದ್ದು ಆಗುತ್ತೆ ಹತ್ತು ಜನ ಅದೇನು ಜಾಸ್ತಿ ಜನ ಬೇಕಾಗಿಲ್ಲ ಸಾವಿರ ಜನ ಸಾವಿರಾರು ಜನ ಇದ್ದರೂ ಕೂಡ ಹತ್ತು ಜನ ಬಂದು ಬ್ಲ್ಯಾಕ್ ಫ್ಲಾಗ್ ತೋರಿಸುವಂಥದಕ್ಕೆ ಮಾಡ್ಬೋದು ಅದು ಸಭ್ಯತೆಯ ಅದು ಸಭ್ಯತೆಯನ್ನು ಬಿಟ್ಟು ನಡ್ಕೊಂಡಿರ್ತಕ್ಕಂಥದ್ದು ಬಿ ಜೆ ಪಿಯವರು ಅವರು ಅದನ್ನು ಅವ್ರು ಹಚ್ಕೋಬೇಕಾಗತ್ತೆ ಇದು ನಿರಂತರವಾಗಿ ಈ ರೀತಿ ಜನರನ್ನು ಯಾವ ಮಾಡಿಸ್ಬೋದು ನೀವು ಮಾಡ್ತಕ್ಕಂಥ ರಾಜಕೀಯ ತಂತ್ರಗಾರಿಕೆ ಕುತಂತ್ರಗಳ ಜನ ನಂಬ್ತಾ ಇರ್ತಾರೆ ಅಂತಕ್ಕಂಥ ಭ್ರಮೇಲಿದೆ ಎಕ್ಸಾಮಲ್ಲಿ ವಿದ್ಯಾರ್ಥಿಗೆ ಜಟಾಪಟ್ಟಿ ಇಲ್ಲ ಯಾರು ಜಟಾಪಟ್ಟಿ ಅಂತ ಹೇಳೋದು ನನಗೆ ಗೊತ್ತಿಲ್ಲ ನೋಡಿ ರೈತರ ಕೋರಿಕೆ ಮೇರೆಗೆ ನಾವು ಡಿ ಬಿಯಲ್ಲಿ ಈ ರೀತಿ ಪ್ರಕ್ರಿಯೆ ಇಲ್ಲ ಇದು ಐ ಡಿ ಬಿಗೂ ಈ ಪ್ರಕ್ರಿಯೆಗೆ ಯಾವುದೇ ರೀತಿಯಾದಂಥ ಸಂಬಂಧ ಐತೆ ಇದು ನಾವು ಜಿಲ್ಲಾಡಳಿತ ಈ ಪ್ರಕ್ರಿಯೆಯನ್ನು ಮಾಡಿದೆವು ಈಗ ರೈತರ ಮುಖಂಡರು ನಮ್ಮ ಜೊತೆಯಲ್ಲಿದ್ದಾಗ ಒಂದು ಮಾತಾಡ್ತಾ ಇದ್ದಾರೆ ಬೇರೆ ಸಂದರ್ಭದಲ್ಲಿ ಬೇರೆ ಮಾತಾಡೋಂಥ ಮಾಡ್ತಾಯಿದ್ದಾರೆ ಬಹುಶಃ ಇದು ಒಳ್ಳೆಯದ ಬೆಳವಣಿಗೆ ಅಲ್ಲ ಯಾಕಂದರೆ ನನಗೆ ಇವತ್ತು ಭಾಳಷ್ಟು ದೂರುಗಳು ಬರ್ತಾ ಇದ್ದಾವೆ ಭಾಳಷ್ಟು ಜನಕ್ಕೆ ಒತ್ತಡ ಹಾಕಿದ್ದಾರೆ ನೀವು ಬೇಡ ಅಂತ ಹೇಳಿದ್ರೆ ನಿಮಗೆ ರೇಟ್ ಜಾಸ್ತಿ ಕೊಡ್ತಾರೆ ಅಂತ ಹೇಳಿದ್ದಾರೆ ಇನ್ನು ಕೇಳೋರಿಗೆ ಒಂದೇ ಕಂತಿನಲ್ಲಿ ಕೊಡೋದಿಲ್ಲ ಇನ್ನು ಕೇಳೋರಿಗೆ ದಾರಿಗೆ ಅಡ್ಡ ಹಾಕ್ತೀವಿ ನೀವೇನಾದರೂ ಪರವಾಗಿ ಹೇಳಿದ್ರೆ ಅಂತ ಈ ರೀತಿ ಯಾಕೆ ಮಾಡಬೇಕು ಅಂತಕ್ಕಂಥದ್ದು ನಾನು ಪಾರದರ್ಶಕವಾಗಿ ನಾವು ಬಣ್ಣ ಬದಲಾಯಿಸಿದ್ದೇವೆ ಒಂದು ಕೆಂಪು ಒಂದು ಬಿಳಿ ಚೀಟಿ ನಾವು ಆ ರೀತಿ ಇದ್ದರೆ ಒಂದೇ ಬಿಳಿ ಚೀಟಿ ಕೊಟ್ಟು ನಾವು ಮಾಡ್ಬೋದಿತ್ತಲ್ವಾ ಸೊ ಇಷ್ಟು ಪಾರದರ್ಶಕವಾಗಿ ನಾನು ಶಾಸಕರು ಬೆಳಗ್ಗೆ ಹತ್ತುವರೆಯಿಂದ ನಾವು ಸಂಜೆ ಏಳುವರೆ ಎಂಟು ಗಂಟೆಯವರೆಗೂ ಅಲ್ಲಿದ್ದೀವಿ ರೈತರ ಜೊತೆ ಬೇರೆತಿದ್ದೀವಿ ಸರ್ಕಾರದ ಜವಾಬ್ದಾರಿ ನಾನು ಹೇಳಲೇಬೇಕು ಗೊಂದಲ ಸೃಷ್ಟಿ ಮಾಡಿದ್ದೆ ಹನ್ನೆರಡು ಸಾವಿರ ಎಕರೆ ಒಂದು ಪ್ಲ್ಯಾನ್ ಯಾರು ತಯಾರು ಮಾಡಿದ್ದು ಯಾರು ಅದನ್ನು ಇಟ್ಕೊಂಡು ಬೆಂಗಳೂರಿಗೆ ಬಂದಿದ್ದು ಈ ರೀತಿ ತಪ್ಪು ಇದನ್ನು ಮಾಡ್ತಕ್ಕಂಥ ಕೆಲಸ ಆಗಬಾರ್ದು ಯಾಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ವಿರೋಧ ಮಾಡ್ತಾಯಿದ್ದಾರೆ ನನಗೆ ಮಾಹಿತಿ ನೆನ್ನೆ ಗೊತ್ತಾಯಿತು ಹಿಂದೆ ಇಲ್ಲಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಉತ್ತರ ವಿಶ್ವವಿದ್ಯಾಲಯ ಆಗಬೇಕು ಅಂತಕ್ಕಂಥದ್ದಿತ್ತು ನಿನ್ನೆ ಯಾರೋ ಸ್ನೇಹಿತರು ಮಾತಾಡುವಂಥದ್ದು ಕೇಳಿಸ್ಕೊಂಡೆ ಈಗ ಅಲ್ಲಿ ಯಾರೋ ಲೇಔಟ್ ಇದ್ದಾರೆ ಯಾವ ಜಾಗ ಅಲ್ಲಿ ವಿಶ್ವವಿದ್ಯಾಲಯ ಮಾಡಬೇಕು ಅಂತಿದ್ದಾರೆ ಅಂದರೆ ಈಗ ಇದರಿಂದ ಉದ್ದೇಶಗಳು ಏನಿದೆ ಅಂತಕ್ಕಂಥದ್ದು ನಮಗೂ ಅರ್ಥ ಇಲ್ಲ ನಾನಂತೂ ಭಾಳ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು ಹೇಳಿ ಮಾಡಿದ್ದೀವಿ ಇದು ಈಗ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಜನ ಬಂದಿಲ್ಲ ಈಗ ನಾವು ಇಲ್ಲಿ ಸ್ಪಷ್ಟವಾದಂಥ ತೀರ್ಮಾನ ಮಾಡೋದಕ್ಕೂ ಕಷ್ಟ ಆಗ್ತಾ ಇದೆ ಈಗ ಬಹುಶಃ ಕೆ ಐ ಡಿ ಬಿ ಅವರು ಅವರ ನಿಯಮಗಳಲ್ಲಿ ಪ್ರತಿಯೊಬ್ಬರನ್ನು ಮಾತಾಡಿ ಅವರು ಪ್ರತ್ಯೇಕವಾಗಿ ಮಾತಾಡುವಂಥ ಟ್ವೆಂಟಿ ಏಯ್ಟ್ ಬಾರ್ ಟು ಮತ್ತು ತ್ರೀ ಪ್ರಕ್ರಿಯೆ ಮಾಡಬೇಕಾಗುತ್ತೆ ಭವಿಷ್ಯ ಯಾಕಂದರೆ ನಾನು ಇದು ಜಿಲ್ಲಾಡಳಿತದ ಪರವಾಗಿ ಮಾಡಿರ್ತಕ್ಕಂಥದ್ದು ಕೆ ಐ ಡಿ ಬಿ ಸಂಬಂಧ ಇಲ್ಲ ಅದು ಆ ಪ್ರಕ್ರಿಯೆ ಭವಿಷ್ಯ ಕೆ ಐ ಡಿ ಪಿ ಮಾಡಿದ ನಂತರ ಏನು ತೀರ್ಮಾನ ಮಾಡಬೇಕು ಮುಂದುವರಿಸಬೇಕಾ ಬೇಡ ಅಂತಕ್ಕಂಥದ್ದು ಅವರು ತೀರ್ಮಾನ ಮಾಡ್ತಾರೆ ನಮ್ಮ ಕಡೆಯಿಂದ ಮಾಡಿದಂಥ ಸಂದರ್ಭದಲ್ಲಿ ಇದು ಒಂದು ರೀತಿ ಮಿಕ್ಸ್ಡ್ ಒಂದು ಒಪಿನಿಯನ್ ಇದೆ ಮಾಡಬೇಕು ಅಂತಕ್ಕಂಥದ್ದು ಇದೆ ಮಾಡಬಾರ್ದು ಇದೆ ಮತ್ತು ನಿಂತಿರ್ತಕ್ಕಂಥದ್ದು ಇದೆ ಅದರಿಂದ ಇದರಲ್ಲಿ ಸ್ಪಷ್ಟತೆ ಇಲ್ಲ ಸ್ಪಷ್ಟತೆ ಇದ್ದರೆ ಭವಿಷ್ಯ ನಾವು ಇಲ್ಲೇ ಒಂದು ಸ್ಪಷ್ಟವಾದಂಥ ತೀರ್ಮಾನ ನಾವು ಹೇಳ್ಬೋದಾಗಿತ್ತು ಇಲ್ಲಿ ಸ್ಪ ಅಸ್ಪಷ್ಟವಾಗಿರ್ತಕ್ಕಂಥದ್ದು ಮತ್ತು ನಾನಾ ಗೊಂದಲಗಳಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ರಿಂದ ಮತ್ತು ನನಗಂತೂ ಭಾಳ ನೋವಾಗಿದೆ ಏನು ಅಂದರೆ ಒಂದು ನಿಮಿಷ ನನಗಂತೂ ಭಾಳ ನೋವಾಗಿದೆ ಈ ವಿಚಾರದಲ್ಲಿ ನಾನು ರಾಜ್ಯದಲ್ಲಿ ಯಾರೂ ಮಾಡದೇ ಇರತಕ್ಕಂಥ ಒಂದು ಪ್ರಯತ್ನಕ್ಕೆ ರೈತ ಸಂಘದ ಮುಖಂಡರು ಮತ್ತು ಎಲ್ಲರ ಬೇಡಿಕೆ ಮೇರೆಗೆ ನಾವು ಶಾಸಕರು ಮಾತಾಡಿ ಆ ಒಂದು ಪ್ರಯತ್ನ ಮಾಡಿದ್ವಿ ಅಷ್ಟು ಪ್ರಾಮಾಣಿಕವಾಗಿ ತಾವೆಲ್ಲರೂ ಅಲ್ಲಿ ಸಾಕ್ಷಿಭೂತರಾಗಿದ್ವಿ ಅಲ್ಲಿದ್ದು ಮಾಡಿದಂಥದ್ರ ಬಗ್ಗೆ ಕೆಟ್ಟ ಕೆಟ್ಟದ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಬಹುಶಃ ನಮಗೂ ಸ್ವಾಭಿಮಾನ ಇರ್ತದೆ ಅವರೊಬ್ಬರೇ ಅಸಲು ಟವಲ್ ಹಾಕ್ಕೊಂಡು ಈ ಕೆಲವರು ರೈತ ಸಂಘ ಅಂತ ಹೇಳ್ಕೊಂಡು ಓಡಾಂ ಓಡಾಡೋಂಥವ್ರೆ ರೈತರ ಮಕ್ಕಳನ್ನು ಇವತ್ತು ರೈತ ಸಂಘದಲ್ಲೂ ಕೂಡ ಭಾಳಷ್ಟು ಗುಂಪುಗಳಿದ್ದಾವೆ ಈಗ ಯಾ ಇವತ್ತು ನಾವೆಲ್ಲ ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಇವತ್ತು ಜನ ಇವತ್ತು ರೈತರು ಕೂಲಿ ಕಾರ್ಮಿಕರು ಎಲ್ಲ ಜನ ನಮಗೆ ಓಟ್ ಹಾಕಿ ಇವತ್ತು ನಮಗೆ ಒಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಇದು ಕೇವಲ ನಾವು ರೈತರ ಪರವಾಗಿ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಹೇಗೆ ನೀವು ಹೇಳಲಿಕ್ಕೆ ಸಾಧ್ಯ ಇದೆ ಹಾಗಾದ್ರೆ ನಾನು ಅಸಲು ಟವಲ್ ಹಾಕ್ಕೊಂಡ್ರೆ ಮಾತ್ರ ರೈತನ ನಾನು ಇದು ಅವರು ಬಹುಶಃ ಅದನ್ನು ತಲೆಯಲ್ಲಿ ತೆಗಿಬೇಕಾಗುತ್ತೆ ಇವತ್ತು ಈ ಭಾಗದಲ್ಲಿ ರೇಷ್ಮೆಗಳು ಕೊಟ್ಟಿದ್ದರು ಶಾಸಕರು ಎಷ್ಟು ಕಷ್ಟಪಟ್ಟು ಜಾಗ ಕೊಡಿಸ್ತಾರೆ ಸರ್ಕಾರ ಅದೇ ರೀತಿ ಎರಡು ಹಂತದಲ್ಲಿ ಆಗೋದು ಬೇಡ ಅಂತ ಒಂದೇ ಹಂತದಲ್ಲಿ ನಾವು ಮುಖ್ಯಮಂತ್ರಿಗಳನ್ನು ಸರ್ಕಾರದಲ್ಲಿ ನಮ್ಮ ಸರ್ಕಾರ ದೃಢವಾದ ತೀರ್ಮಾನ ತಗೊಂಡು ಇನ್ನೂ ಕೊಟ್ಟಿರ್ತಕ್ಕಂಥ ಚಿಕ್ಕಬಳ್ಳಾಪುರದಲ್ಲಿ ಫ್ಲವರ್ ಮಾರ್ಕೆಟ್ ಇವೆಲ್ಲ ಇಷ್ಟೆಲ್ಲ ನಾವು ಮಾಡ್ತಾಯಿದ್ದೀವಿ ಇಷ್ಟೆಲ್ಲ ಹೇಳ್ತಕ್ಕಂಥವ್ರು ಯಾಕೆ ಖಾಸಗಿ ಲೇವಟ್ಟುಗಳಾಗುವಂಥದ್ದಕ್ಕೆ ಯಾಕೆ ಅಡ್ಡಿಪಡಿಸ್ತಾ ಇಲ್ಲ ಫಲವತ್ತಾದ ಭೂಮಿ ಅಂತಾರಲ್ಲ ಯಾಕೆ ಇವತ್ತು ವಿಶ್ವವಿದ್ಯಾಲಯ ಇಲ್ಲಾಗಿದ್ರೆ ಏನಾಗ್ತಿತ್ತು ಏನಾಗ್ತಿತ್ತು ಯಾಕೆ ಈ ರೀತಿ ಕೆಲವು ಅಭಿವೃದ್ಧಿ ವಿಚಾರಗಳಿಗೆ ಅಡ್ಡಿಪಡಿಸತಕ್ಕಂಥದ್ದು ಯಾಕೆ ನಾನು ಬಂದೆ ನೋಡಿದೆ ಇವತ್ತು ಆ ಕಡೆ ಬಂದೆ ಎಷ್ಟು ಲೇಔಟ್ಗಳಾಗ್ತಾ ಇದ್ದಾವಲ್ಲಿ ನಲವತ್ತಾದ ಭೂಮಿ ಅಂದರೆ ಯಾಕೆ ಲೇಔಟ್ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ದೀರಾ ಯಾರೋ ಒಬ್ಬರು ಸಲಹೆ ಕೊಟ್ಟರು ಇದರ ಹಸಿರು ವಲಯ ಮಾಡಿಬಿಡಿ ಲೇಔಟ್ ಮಾಡಬಾರ್ದಿಲ್ಲಿ ಆ ರೀತಿ ಏನಾದರೂ ಕೈಗಾರಿಕೆ ಪ್ರದೇಶ ಮಾಡದೇ ಇದ್ದ ಪಕ್ಷದಲ್ಲಿ ಗ್ರೀನ್ ಬೆಲ್ಟ್ ಮಾಡಿಬಿಡಿ ಅವಾಗ ಈ ರೀತಿ ಏನು ಈಗ ಹಿಂದೆಯಿಂದ ಯಾರ್ಯಾರು ಕುಮ್ಮಕ್ಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ ನೆನ್ನೆ ಯಾವುದೋ ಒಂದು ಹೇಳಿಕೆ ನೋಡಿದೆ ಯಾರೋ ಹುಡುಗನಿಗೆ ಒಬ್ಬನಿಗೆ ಕೈಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಎದುರಿಸ್ತಾ ಇದ್ದಾರಂತೆ ಈ ರೀತಿ ಯಾಕೆ ಮಾಡಬೇಕು ನಾನು ಹೇಳುವಂಥದ್ದು ನಾವಂತೂ ಮುಕ್ತವಾಗಿದ್ದೇವೆ ಈಗ ನನ್ನ ಕ್ಷೇತ್ರ ಅಲ್ಲ ಇದು ನನ್ನ ಜಿಲ್ಲೆ ನಾನು ಜಿಲ್ಲಾ ಮಂತ್ರಿ ಸಲಿ ಶಾಸಕರಿದ್ದಾರೆ ಶಾಸಕರ ಬಗ್ಗೆ ಏನೆಲ್ಲ ಮಾತಾಡಿದ್ದಾರೆ ಯಾಕೆ ಈ ರೀತಿ ಮಾತಾಡುವಂಥದ್ದು ಏನಿದೆ ಇದರಿಂದ ಯಾರಿದ್ದಾರೆ ನಾನು ಅವರಿಗೆ ಕೇಳುವಂಥದ್ದು ಇಷ್ಟೇ ನಿಮಗೆ ಭಾಳಷ್ಟು ಗೌರವ ಕೊಟ್ಟು ಇದುವರೆಗೂ ನಾನು ಭಾಳಷ್ಟು ಗೌರವದಿಂದ ನಿಮಗೆ ಮಾತಾಡಿದ್ದೀನಿ ನಿಮ್ಮ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಮಾಡಿದ್ದೀನಿ ಆದರೆ ನೀವು ನನ್ನ ಮುಂದೆ ಒಂದು ಹಿಂದೆ ಒಂದು ಮಾತಾಡುವಂಥದ್ದು ನಮಗೂ ಸ್ವಾಭಿಮಾನ ಇದೆ ನಾವು ಇದ್ದೀವಿ ನಾವು ಉಪಕಾರ ತಿನ್ನುವಂಥವ್ರು ದಯವಿಟ್ಟು ನಮ್ಮ ತಾಳ್ಮೆಯನ್ನು ನೀವು ಪರೀಕ್ಷೆ ಮಾಡಿಕೊಂಡು ನೀವು ಹೇಳ್ದಂಗೆ ನಾವು ಕೇಳಬೇಕು ನೀವು ಹೇಳಿದ್ದ ದಾರಿಯಲ್ಲ ನಾವು ಹೋಗಬೇಕು ಅಂತಕ್ಕಂಥ ತೀರ್ಮಾನ ಮಾಡುವಂಥದ್ದು ಅಲ್ಲ ಜನ ಇವತ್ತು ಜನಪ್ರತಿನಿಧಿಗಳನ್ನ ಜನರ ಸರ್ವಾಂಗ ಸರ್ ಸರ್ವ ಮಟ್ಟಿಗೆ ಜ್ಞಾನ ಇದೆ ವಿದ್ಯಾರ್ಹತೆ ಇದೆ ನಿಮಗೆ ನಾನು ಹೇಳಿದ್ದೀನಿ ಇವತ್ತು ಟ್ವೀಟ್ ಮಾಡಿದ್ದೇನೆ ಅವ್ರ ಪಕ್ಷದವರೇ ಹೇಳ್ತಾ ಇದ್ದಾರೆ ಅವ್ರ ಮೇಧಸ್ಸು ಎಷ್ಟಿದೆ ಅಷ್ಟು ಮಟ್ಟಿಗಿದೆ ಅಶೋಕ್ ಅವರ ಮೇಧಸ್ಸು ಸ ಅವರಿಗೆ ಕಲಕಳಿ ಎಷ್ಟಿದೆ ಸಾಮಾಜಿಕ ಜ್ಞಾನ ಎಷ್ಟಿದೆ ಅಂತಕ್ಕಂಥದ್ದು ಅವರ ಪಕ್ಷದವರೇ ಭಾಳಷ್ಟು ಸಂದರ್ಭದಲ್ಲಿ ಉಲ್ಲೇಖ ಮಾಡತಕ್ಕಂಥಕ್ಕಂಥದ್ದು ಇದೆ ಅದರಿಂದ ಅವರು ನಾವು ಯಾವುದು ನಾನು ಪದೇ ಪದೇ ಹೇಳಿದೆ ನಮ್ಮ ಎ ಗೈಡ್ಲೈನ್ಸಲ್ಲಿ ಎಲ್ಲೂ ಆ ಥರ ಇಲ್ಲ ಆದರೆ ನೀವು ರೈಲ್ವೆ ರಿಕ್ರೂಟ್ಮೆಂಟ್ ಇದರಲ್ಲಿ ಅಡ್ಮಿಷನ್ ಟಿಕೆಟನ್ನು ನನ್ನ ಹತ್ರ ಹಾಕಿದ್ದೆ ಸ್ಪಷ್ಟವಾಗಿ ಬರೆದಿದ್ದೀರ ಆಮೇಲೆ ಅದು ನಿಂತ್ಪಡಿದ್ವಿ ಅಂತ ನೀವು ಹೇಳ್ಕೊಳೋದು ಅಂದರೆ ನೀವು ಅಂದರೆ ಏನೋ ನಾವು ಹಂಗೆ ಹಾಕ್ಬಿಟ್ಟಿದ್ರು ನಾವು ಹಿಂದೂ ಪರ ಇದ್ದೀವಿ ನಾವು ಹಿಂಪಡೆದ್ವಿ ಅಂತ ಅದರಲ್ಲೂ ನೀವು ಇದು ಮಾಡಾಕ ಹೆಂಗೆ ಬಂತದ್ದು ಹೆಂಗೆ ಹಾಕ್ಸಿದ್ರಿ ಮತ್ತೆ ನೀವು ಹಂಗಾರೆ ನರೇಂದ್ರ ಮೋದಿ ಅವ್ರು ಹಾಕ್ಸಿದ್ದದು ಹೇಳಿ ಇವತ್ತು ಸಿದ್ದರಾಮಯ್ಯ ಅವ್ರ ಮೇಲೆ ನೀವು ಹೇಳ್ತಿರಲ್ಲ ಹಂಗಾರೆ ನರೇಂದ್ರ ಮೋದಿ ಅವ್ರು ಹಾಕ್ಸಿದ್ರ ಮಾಂಗಲ್ಯ ದೀಕ್ಷೆ ಅಂತೇಳಿ ಯಾರು ಆ ಮಟ್ಟಕ್ಕೆ ನಾವು ಹೇಳಲಿಕ್ಕಾಗತ್ತಾ ಆ ಕೀಳು ಅಭಿರುಚಿಯ ರಾಜಕಾರಣ ನಾವು ಮಾಡಬೇಕಾ ಅವರು ಆ ಥರ ಕೀಳು ಮಟ್ಟದ ಅಭಿರುಚಿಯ ರಾಜಕಾರಣವನ್ನು ಮನೆ ಅಶೋಕ್ ಅವರು ಮಾಡ್ತಾ ಇದ್ದಾರೆ ಬಹುಶಃ ವಿರೋಧ ಪಕ್ಷದ ಸ್ಥಾನಕ್ಕೆ ಅದು ಶೋಭೆ ತರ್ತಕ್ಕಂಥದ್ದಲ್ಲ ಇನ್ನಾದರೂ ಸ್ವಲ್ಪ ವಾಸ್ತವಿಕ ವಿಚಾರಗಳನ್ನು ಜನರ ಮುಂದೆ ಹೇಳುವಂಥದ್ದು ಮಾಡಿ ಇಷ್ಟು ಅಧಿಕಾರದ ದಹ ಆಗಬಾರ್ದು ಇಷ್ಟು ದಹ ಇರಬಾರ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ನಮಗೆ ಅಧಿಕಾರ ಕೊಡ್ತಾರೆ ನಾವು ಇನ್ನೊಬ್ಬರು ಕೊಡ್ತಾರೆ ಮತ್ತೊಬ್ಬರು ಕೊಡ್ತಾರೆ ಯಾರೂ ಶಾಶ್ವತ ಅಲ್ಲ ಈ ಭೂಮಿ ಮೇಲೆ ಎಲ್ಲರೂ ಇವತ್ತು ನಮ್ಮದೇ ಆದಂಥ ಏನೋ ಅದೃಷ್ಟ ಅಥವಾ ಜವಾಬ್ದಾರಿಗಳು ಜನ ಕೊಡ್ತಾರೆ ಅದರಿಂದ ಅವನ್ನೆಲ್ಲ ಬಹುಶಃ ಅರ್ಥ ಮಾಡಿಕೊಡ್ತಾರೆ